ಹಾಯ್ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋ ತುಂಬ ಇಂಪಾರ್ಟೆಂಟ್ ವಿಡಿಯೋ. ಅಂದರೆ ನಿಮ್ಮ ಒಂದು SSLC ಪರೀಕ್ಷೆಯಲ್ಲಿ ನೀವು ಕರ್ನಾಟಕಕ್ಕೆ ಫಸ್ಟ್ ರ್ಯಾಂಕ್ ಬರಬೇಕು ಅಂದರೆ ಈ ಒಂದು ವಿಡಿಯೋದಲ್ಲಿ ಕೊಟ್ಟಂತಹ ಟಿಪ್ಸ್ಗಳು, ಮಾರ್ಗದರ್ಶನದ ಅಂಶಗಳು ಕೊನೆವರೆಗೂ ನೋಡಿ. ಆ ಅಂಶಗಳನ್ನು ನಿಮ್ಮಲ್ಲಿ ಅಳವಡಿಸ್ಕೊಂಡ್ರೆ ಸ್ಟಡಿ ಮಾಡುವಂತಹ ಮೆಥಡ್ ಹೇಗೆ, ಯಾವ ರೀತಿ ನೆನಪಲ್ಲಿಟ್ಕೊಳ್ಬೇಕು, ನಾಳೆ ಅಂತ ಇದ್ದರೆ ಎಕ್ಸಾಮ್ ಹಿಂದಿನ ದಿನ ಯಾವ ರೀತಿ ಸ್ಟಡಿ ಮಾಡಬೇಕು, ನಿಮ್ಮ ಪರೀಕ್ಷೆಯ ಟೈಮಲ್ಲಿ ಯಾವ ರೀತಿ ನೀವು ಒತ್ತಡದಿಂದ ಹೊರಬರಬೇಕು, ನಿಮ್ಮ ಆನ್ಸರ್ ಶೀಟಲ್ಲಿ ಯಾವ ರೀತಿ ಬರೀಬೇಕು, ಈ ಎಲ್ಲ ಮಾರ್ಗದರ್ಶನಗಳನ್ನು, ಕೆಲವೊಂದು ಟಿಪ್ಸ್ಗಳನ್ನು ಈ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ಕೊನೆವರೆಗೂ ನೋಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ, ಇಂತಹ ಅವಕಾಶವನ್ನು ಮಿಸ್ ಮಾಡಬೇಡಿ. ಬನ್ನಿ ಶುರು ಮಾಡೋಣ ಬನ್ನಿ. ವಿದ್ಯಾರ್ಥಿಗಳೇ, SSLC ಪರೀಕ್ಷೆಯು ವಿದ್ಯಾರ್ಥಿ ಜೀವನದಲ್ಲಿ ಪ್ರಮುಖ ಘಟ್ಟವಾಗಿದೆ, ಹೌದಲ್ವಾ? 1ನೇ ತರಗತಿಯಿಂದ 9ನೇ ತರಗತಿವರೆಗೆ ನಿಮಗೆ ಆಸಕ್ತಿ ಇರಲಿ ಇಲ್ಲದಿರಲಿ ಅನಿವಾರ್ಯವಾಗಿ ನೀವು ಓದಬೇಕಾಗುತ್ತೆ. ಆದರೆ SSLC ನಿಮ್ಮ ಗುರಿಯನ್ನು ನಿರ್ಣಯಿಸುವಂತಹ ಒಂದು ಅತ್ಯಂತ ಮುಖ್ಯವಾದಂತಹ ಘಟ್ಟವಾಗಿರುತ್ತೆ, ಬದುಕಿನ ಬುನಾದಿಯಾಗಿರುತ್ತೆ. ಮುಂದೆ ಯಾವ ವೃತ್ತಿಪರ ಕೋರ್ಸ್ಗಳನ್ನು ನೀವು ಆಯ್ಕೆ ಮಾಡಿಕೊಳ್ಬೇಕೆಂದು ಇದು ಪರ್ವಕಾಲ ಆಗಿರುತ್ತೆ. ಹಾಗಾಗಿ ಪೋಷಕರು ಮತ್ತು ಶಿಕ್ಷಕರು, ಬಂಧು ಬಳಗದವರು, ನೆರೆಹೊರೆಯವರು ನಿಮ್ಮ ಬಗ್ಗೆ ನಿಮಗಿಂತ ಆಸಕ್ತಿಯನ್ನು ಹೊಂದಿರ್ತಾರೆ. ಹಾಗಾಗಿ SSLC ಪರೀಕ್ಷೆಯಲ್ಲಿ ನೀವು ಪಡೆಯುವ ಅಂಕಗಳು ನಿಮ್ಮ ಜೀವನದಲ್ಲಿ ಪ್ರಮುಖವಾದಂತಹ ಒಂದು ಪಾತ್ರವನ್ನು ವಹಿಸ್ತವೆ. ಹಾಗಾಗಿ ನಿಮಗೊಂದು ನನ್ನ ಒಂದು ಸಲಹೆ, ಕೊನೆವರೆಗೂ ನೋಡೋದು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. ಬನ್ನಿ ಹಾಗಾದರೆ. ಹಾಗೆಂದ ಮಾತ್ರಕ್ಕೆ ಮೊದಲಿನಿಂದಲೂ ಓದದೆ ಶಸ್ತ್ರಾಭ್ಯಾಸ ಎನ್ನುವಂತೆ ಪರೀಕ್ಷೆ ಸನ್ನಿಹಿತವಾಗುತ್ತಿರುವ ಕಾಲದಲ್ಲಿ ಹೆಚ್ಚು ಹೆಚ್ಚು ನಿದ್ರೆಗೆಟ್ಟು ಓದುವುದು ತರವಲ್ಲ. ಎಷ್ಟೋ ವಿದ್ಯಾರ್ಥಿಗಳು ಪರೀಕ್ಷೆ ಹತ್ತಿರ ಬಂದ ತಕ್ಷಣವೇ ನಿದ್ರೆಗೆಟ್ಟು ಓದ್ತಾ ಇರ್ತಾರೆ, ಅದು ಸರಿಯಲ್ಲ. ನಿಮ್ಮ ಪೂರ್ವ ಸಿದ್ಧತಾ ಪರೀಕ್ಷೆ ಫಲಿತಾಂಶ ನಿಮ್ಮ ತಯಾರಿಯನ್ನು ಸಾಬೀತುಪಡಿಸಿ ಆಗಿದೆ ಆಲ್ರೆಡಿ. ವಿಷಯವಾರು ಪತ್ರಿಕೆಯಲ್ಲಿ ನೀವು ಉತ್ತರಿಸುವಾಗಂತಹ ಮಾಡಿದ ತಪ್ಪುಗಳಿಗೆ ನಿಮ್ಮ ಶಿಕ್ಷಕರು ನೀಡಿರುವ ಹಿಮಾಯತಿಯು ನೀವು ಅಂತರ ಅವಲೋಕನ ಮಾಡಿಕೊಳ್ಳಲು ಸಾಧ್ಯವಾಗುವುದರೊಂದಿಗೆ ಮುಖ್ಯ ಪರೀಕ್ಷೆಗೆ ನಿಮ್ಮ ತಯಾರಿ ಹೇಗಿರಬೇಕೆಂಬುದಕ್ಕೆ ಸಾಕ್ಷಿಯಾಗುತ್ತೆ. ಅಂದರೆ ನೀವು ಆಲ್ರೆಡಿ ಪ್ರಿಪ್ರೇಟರಿ ಎಕ್ಸಾಮಲ್ಲಿ ಏನೆಲ್ಲ ತಪ್ಪುಗಳನ್ನು ಮಾಡಿದಿರಿ, ಯಾವುದೆಲ್ಲ ತಪ್ಪುಗಳನ್ನು ಮಾಡಿ ನಿಮ್ಮ ಶಿಕ್ಷಕರು ಆ ತಪ್ಪುಗಳನ್ನು ತಿದ್ದಿ ನಿಮ್ಮನ್ನು ಸರಿಪಡಿಸಿರ್ತಾರೆ. ಯಾವ ಪ್ರಶ್ನೆಗಳಿಗೆ ತಪ್ಪು ಮಾಡಿರ್ತೀರ ಆ ಪ್ರಶ್ನೆಗಳನ್ನು ಪುನಃ ನೀವು ಸರಿಯಾದ ರೀತಿಯಲ್ಲಿ ಓದಿರ್ತೀರ, ಎಷ್ಟೋ ತಪ್ಪುಗಳನ್ನು ನೀವು ಸರಿಪಡಿಸ್ಕೊಂಡಿರ್ತೀರ, ನಿಮ್ಮ ಮೇನ್ ಪರೀಕ್ಷೆಗೆ ನೀವು ಸರಿಯಾಗಿರ್ತೀರ. ಹಾಗಾದರೆ ಇಲ್ಲಿ ಮುಖ್ಯವಾಗಿ ನಾನು ಇವಾಗ ಹೇಳ್ತಾ ಹೋಗ್ತಾನೆ ಬನ್ನಿ. ಮುಖ್ಯವಾಗಿ ಇಲ್ಲಿ ಮುಖ್ಯ ಪರೀಕ್ಷೆಗೆ ಮುನ್ನ ಈ ಅಂಶಗಳನ್ನು ಮರೆಯದಿರಿ.
ನಿಮಗೆ ಒಂದು ಮುಖ್ಯ ಪರೀಕ್ಷೆ ಇದೆ ಅಂದರೆ ಈ ಕೆಲವೊಂದು ಅಂಶಗಳನ್ನು ನೀವು ಮರಿಲಿಕ್ಕೆ ಹೋಗಬೇಡ್ರಿ. ಫಸ್ಟ್ ಒನ್, ವೇಳಾಪಟ್ಟಿಯ ಅನುಸಾರವಾಗಿ ಪರೀಕ್ಷೆಯ ವಿಷಯ ಹಾಗೂ ದಿನಾಂಕಗಳನ್ನು ಕ್ಯಾಲೆಂಡರ್ ಅಥವಾ ನಿಮ್ಮ ಸ್ಟಡಿ ರೂಮ್ನಲ್ಲಿ ದೊಡ್ಡದಾಗಿ ನಿಮಗೆ ಕಾಣುವಂತೆ ಬರೆದುಕೊಳ್ಬೇಕು. ಇದು ಮೊಟ್ಟ ಮೊದಲ ಮುಖ್ಯ. ಬೋರ್ಡ್ ಪರೀಕ್ಷೆಗೆ ಮುನ್ನ ಈ ಅಂಶಗಳನ್ನು ನೀವು ಮಾಡಲೇಬೇಕು. ಏನಪ್ಪ ಅಂದರೆ ರೂಮ್ನಲ್ಲಿ ದೊಡ್ಡದಾಗಿ ನಿಮಗೆ ಕಾಣುವಂತೆ ನಿಮ್ಮ ಸ್ಟಡಿ ರೂಮ್ನಲ್ಲಿ ವೇಳಾಪಟ್ಟಿಯನ್ನು ಅಂಟಿಸಬೇಕು. ಸೆಕೆಂಡ್ ಅಂಶ ನೋಡಿ, ನಿಮ್ಮ ವಿಷಯವಾರು ಶಿಕ್ಷಕರು ನೀಡಿದ ಹಿಮಾಯಿತಿ, ಹಿಂದಿನ ವರ್ಷಗಳ ಪರೀಕ್ಷೆಗಳಲ್ಲಿ ಕೇಳಿದ ಮುಖ್ಯವಾದ ಪ್ರಶ್ನೆಗಳು, ಪ್ರಮುಖ ಅಂಶಗಳನ್ನು ಮತ್ತೊಮ್ಮೆ ಓದಿ ಗ್ರಹಿಸಿ ಮನನ ಮಾಡಿಕೊಳ್ಬೇಕು. ನೀವು ನೆನ್ಪಿಟ್ಕೊಳ್ರಿ, ಇದು ಎರಡನೇ ಅಂಶ. ನಿಮ್ಮ ಬೋರ್ಡ್ ಪರೀಕ್ಷೆಗೆ ತಯಾರಿ ನಡೆಸುವಂತಹ ಸಂದರ್ಭದಲ್ಲಿ ಇದು ಎರಡನೇ ಪಾಯಿಂಟ್. ಏನಪ್ಪ ಅಂದರೆ ನಿಮ್ಮ ವಿಷಯವಾರು ಶಿಕ್ಷಕರು ನೀಡಿದಂತಹ ಹಿಮಾಯಿತಿ, ಹಿಂದಿನ ವರ್ಷಗಳ ಪರೀಕ್ಷೆಗಳಲ್ಲಿ ಕೇಳಿದ ಮುಖ್ಯವಾದ ಪ್ರಶ್ನೆಗಳನ್ನು, ಪ್ರಮುಖ ಅಂಶಗಳನ್ನು ಮತ್ತೊಮ್ಮೆ ನೀವು ಏನು ಮಾಡಬೇಕು, ಓದಿ ಮನನ ಮಾಡಿಕೊಳ್ಬೇಕು. ನೆಕ್ಸ್ಟ್ ಪಾಯಿಂಟ್, ನೆಕ್ಸ್ಟ್ ಟಿಪ್ಸ್ ಯಾವುದು ಅಂದರೆ ಓದಿದ ಎಲ್ಲ ಅಂಶಗಳಿಗೆ ಒಂದು ಕಿರು ಟಿಪ್ಪಣಿ ಮಾಡಿಕೊಳ್ಬೇಕು ನೀವು. It is very important. ಅಂದರೆ ಓದಿದ ಎಲ್ಲ ಅಂಶಗಳನ್ನು ನಿಮ್ಮದೇ ಒಂದು ಓನಲ್ಲಿ ಕಿರು ಟಿಪ್ಪಣಿ ಮಾಡಿಕೊಂಡ್ರೆ ನಿಮ್ಮ ಒಂದು ಬೋರ್ಡ್ ಪರೀಕ್ಷೆಗೆ ತುಂಬ ಯೂಸ್ ಆಗುತ್ತೆ. ಪರೀಕ್ಷೆಗೆ ಹೋಗುವ ಮುನ್ನ ಅಷ್ಟನ್ನು ಮಾತ್ರ ನೀವು ಕಣ್ಣಾಡಿಸ್ಬಿಟ್ರೆ ಸಾಕು, ಉಳಿದ ಅಂಶಗಳು ಎಲ್ಲವೂ ಕೂಡ ನಿಮಗೆ ನೆನಪು ಬಂದ್ಬಿಡುತ್ತೆ. ನಾಳೆ ಅಂತ ಮೆಥಮೆಟಿಕ್ಸ್ ಇದೆ ಅಂದರೆ ಹಿಂದಿನ ದಿನ ಮೋಸ್ಟ್ ಇಂಪಾರ್ಟೆಂಟ್ ನಿಮ್ಮ ಕಿರು ನೋಟ್ಸನ್ನು ಕಣ್ಣಾಡಿಸ್ಬಿಟ್ರೆ ಎಲ್ಲ ವಿಷಯಗಳು ನಿಮ್ಮ ಮನನದಲ್ಲಿ ಬಂದ್ಬಿಡ್ತದೆ. ಹಾಗಾಗಿ ಇದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಪಾಯಿಂಟ್ ನೋಡೋಣ. ನಿಯಮಿತವಾಗಿ ನೀವು ತಿಂಡಿ ತೆಗೆದುಕೊಳ್ಳದೆ ನಿದ್ರೆಗೆಟ್ಟು ಓದುವುದನ್ನು ನಿಲ್ಲಿಸಬೇಕು. It is very important. ಅಂದರೆ ಎಷ್ಟೋ ವಿದ್ಯಾರ್ಥಿಗಳು ಪರೀಕ್ಷೆ ಹತ್ತಿರ ಬಂದ ತಕ್ಷಣವೇ ನಿದ್ರೆಗೆಟ್ಟು ಓದ್ತಾ ಇರ್ತಾರೆ. ಇಲ್ಲಿ ಅದು ತುಂಬ ತಪ್ಪು. ನಿಮ್ಮ ಮೈಂಡ್ ಬ್ಲಾಕ್ ಆಗುವಂಥ ಸಂದರ್ಭ ಇರುತ್ತೆ, ಓದಿದ್ದು ಕೂಡ ಮರೆತು ಹೋಗುವಂಥ ಸಂದರ್ಭ ಇರುತ್ತೆ. ಯಾವುದೇ ಕಾರಣಕ್ಕೂ ತಿಂಡಿ ಊಟ ಮಾಡದೆ ನಿದ್ರೆಗೆಟ್ಟು ಓದುವುದನ್ನು ನೀವು ನಿಲ್ಲಿಸಬೇಕು. ನೆಕ್ಸ್ಟ್ ಪಾಯಿಂಟ್, ನೆಕ್ಸ್ಟ್ ಟಿಪ್ಸ್, ಪರೀಕ್ಷೆಯ ಒಂದು ಹಿಂದಿನ ದಿನವೇ ಎಲ್ಲ ತಯಾರಿ ನಿಮ್ಮದಾಗಿರಬೇಕು. ಪೋಷಕರ ಒಂದು ಕಾಳಜಿ ಬಗ್ಗೆ ಬೇಸರ ನಗುತ್ತಲೇ ನೀವು ಪೂರ್ವ ಸಿದ್ಧತೆ ಮಾಡಿಕೊಳ್ಬೇಕು. ಪ್ರವೇಶ ಪತ್ರ ಹಾಗೂ ಪರೀಕ್ಷೆಗೆ ಬೇಕಾಗುವಂಥ ಎಲ್ಲ ಲೇಖನ ಸಾಮಗ್ರಿಗಳನ್ನು ಜೋಡಿಸಿಟ್ಕೊಳ್ಬೇಕು ನೀವು. ಮರುದಿನ ಪರೀಕ್ಷೆಗೆ ನಿರಂತರವಾಗಿ ಹೋಗಿ ಬರಲು ಸಾಧ್ಯವಾಗ್ತದೆ. ನೀವು ನಾಳೆ ಅಂತ ಪರೀಕ್ಷೆ ಇದ್ದರೆ ನಾಳೆ ಬೆಳಗ್ಗೆನೇ ಎಲ್ಲ ಹುಡುಕ್ತಾ ಇದ್ದರೆ ನಿಮ್ಮ ಒಂದು ಒತ್ತಡದಲ್ಲಿ ಎಷ್ಟೋ ಓದಿದ ಅಂಶಗಳು ಮರೆತು ಹೋಗುವಂಥ ಸಂದರ್ಭ ಇರುತ್ತೆ. ಹಾಗಾಗಿ ಹಿಂದಿನ ದಿನವೇ ನಾಳೆ ಪರೀಕ್ಷೆಗೆ ಏನೆಲ್ಲ ಸಾಮಗ್ರಿಗಳು ಬೇಕು ಅನ್ನೋದು ಎಲ್ಲ ಒಂದು ಕಡೆ ನೀವು ತೆಗೆದಿಟ್ಕೊಳ್ಬೇಕು. ಇದು ತುಂಬ ಇಂಪಾರ್ಟೆಂಟ್. ಓಕೆನಾ? ನೆಕ್ಸ್ಟ್ ಬನ್ನಿ.
ಇಲ್ಲಿ ಮುಖ್ಯವಾಗಿ ಪರೀಕ್ಷೆಯ ದಿನ ಬೆಳಗ್ಗೆ ಬೇಗ ಎದ್ದು ನೀವು ಪರೀಕ್ಷೆ ಹೋಗಬೇಕಾಗತ್ತೆ. ಎಲ್ಲ ಸಾಮಗ್ರಿಗಳು ಇಟ್ಟುಕೊಂಡಿರುವಂಥ ಬಗ್ಗೆ ಖಾತ್ರಿ ಮಾಡಿಕೊಳ್ಬೇಕಾಗತ್ತೆ. ಪರೀಕ್ಷೆ ಕೇಂದ್ರಕ್ಕೆ 1 ಗಂಟೆ ಮುಂಚಿತವಾಗಿ ಕೇಂದ್ರ ತಲುಪುವಂತೆ ನೋಡ್ಕೊಳ್ಬೇಕು ನೀವು. ಅಂದರೆ ಇದು ನೆಕ್ಸ್ಟ್ ಟಿಪ್ಸ್ ಕೊಡ್ತಾ ಇರೋದು ನಾನು. ನಾಳೆ ಅಂತ ಪರೀಕ್ಷೆ ಇದ್ದರೆ ಹಿಂದಿನ ದಿನವೇ ಕರೆಕ್ಟಾಗಿ ಸರಿಯಾದಂಥ ಸಾಮಗ್ರಿಗಳು ಇದೆಯೋ ಇಲ್ವೋ ಅಂತ ಇನ್ನೊಮ್ಮೆ ಚೆಕ್ ಮಾಡಿಕೊಂಡು ಪರೀಕ್ಷಾ ಕೊಠಡಿಗೆ ನೀವು 1 ತಾಸು ಮುಂಚೆ ನೀವು ಪರೀಕ್ಷಾ ಕೊಠಡಿಗೆ ಹಾಜರಾಗಬೇಕು. ಕೊನೆಯ ಹಂತದಲ್ಲಿ ಗಡಿಬಿಡಿ ಮಾಡಿಕೊಂಡು ಯಾವತ್ತೂ ಕೂಡ ಅಪಘಾತಗಳಿಗೆ ತುತ್ತಾಗದಂತೆ ನೀವು ಎಚ್ಚರ ವಹಿಸ್ಕೊಳ್ಬೇಕು. ನೆಕ್ಸ್ಟ್ ಟಿಪ್ಸ್, ಹಿಂದಿನ ದಿನ ಲಘು ಆಹಾರ ಸೇವನೆ ಮಾಡಬೇಕು. ನೀವು ಹಿಂದಿನ ದಿನ ಏನು ಮಾಡಬೇಕು? ಲಘು ಆಹಾರವನ್ನು ಸೇವನೆ ಮಾಡಬೇಕು. ಹೆಚ್ಚು ಮಸಾಲೆ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನು ನೀವು ತಂಪು ಪಾನೀಯಗಳನ್ನು ಏನು ಮಾಡಬಾರ್ದು? ಸೇವನೆ ಮಾಡಬಾರ್ದು. ಗೊತ್ತಾಯ್ತಾ ನಿಮಗೆ? ಜೀರ್ಣಕ್ರಿಯೆಗೆ ಅನುಕೂಲವಾಗುವಂತೆ ಇರುವಂಥ ಫುಡ್ಗಳನ್ನು ತಿನ್ಕೊಂಡು ಹೋಗಿ. ಯಾವುದೇ ಕಾರಣಕ್ಕೆ ಹೆಚ್ಚು ಮಸಾಲೆಯುಕ್ತ ಎಣ್ಣೆ ಪದಾರ್ಥಗಳನ್ನು, ಕರಿದ ಪದಾರ್ಥಗಳನ್ನು ತಿನ್ನಲಿಕ್ಕೆ ಹೋಗಬೇಡಿ. ಓಕೆನಾ? ತಂಪು ಪಾನೀಯಗಳನ್ನು ಕುಡಿಬೇಡಿ. ಓಕೆ, ನೆಕ್ಸ್ಟು ಟಿಪ್ಸ್ ಇದು. ಪರೀಕ್ಷೆಗೆ ಹೊರಡುವ ಮುನ್ನ ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥಿಸಿಕೊಳ್ಳಿ. ಪರೀಕ್ಷೆ ಹೋಗೋಕ್ಕಿಂತ ಮುಂಚೆ ನಿಮ್ಮ ಇಷ್ಟವಾದಂತಹ ದೇವರನ್ನು ಪ್ರಾರ್ಥಿಸಿ ತಂದೆ ತಾಯಿ ಹಾಗೂ ಗುರು ಹಿರಿಯರಿಂದ ಆಶೀರ್ವಾದ ಪಡೆಯುವುದನ್ನು ನೀವು ಮರೆಯದಿರಿ. ನೆಕ್ಸ್ಟ್, ನಿಮ್ಮ ಬಗ್ಗೆ ನಿಮಗೆ ವಿಶ್ವಾಸವಿರಲಿ. ನೆನ್ಪಿಟ್ಕೊಳ್ಳಿ, ಇದು ತುಂಬ ಇಂಪಾರ್ಟೆಂಟ್ ಟಿಪ್ಸ್ ಇದು ನಿಮ್ಮ ಬೋರ್ಡ್ ಪರೀಕ್ಷೆಗೆ. ಯಾವತ್ತಿಗೂ ನಿಮ್ಮ ಬಗ್ಗೆ ನಮ್ಮ ಬಗ್ಗೆ ವಿಶ್ವಾಸ ನಮಗಿರಬೇಕು. ನಮ್ಮ ಮೇಲೆ ನಮಗೆ ನಂಬಿಕೆ ಇರುವುದಿಲ್ಲ. ಎಷ್ಟೋ ವಿದ್ಯಾರ್ಥಿಗಳು ತಮ್ಮ ಮೇಲೆ ತಮಗೆ ನಂಬಿಕೆ ಇರುವುದಿಲ್ಲ. ನಾನು ಪಾಸ್ ಆಗ್ತೀನೋ ಇಲ್ಲ, ನಾನು ಟಾಪರ್ ಆಗ್ತೀನೋ ಇಲ್ಲ, ನಾನು ಓದಿದ ಕ್ವಶನ್ಸ್ಗಳು ಬರ್ತದೋ ಇಲ್ವಾ ಅನ್ನೋ ಒಂದು ಅಪನಂಬಿಕೆಗಳು ಇಟ್ಕೊಂಡು ಪರೀಕ್ಷೆಗೆ ಹೋಗ್ಲಿಕ್ಕೆ ಹೋಗಬೇಡಿ. ಪಾಸಿಟಿವ್ ಥಿಂಕ್ ಮಾಡಿಕೊಂಡು ನೀವು ಪರೀಕ್ಷೆಗೆ ಹಾಜರಾಗಿ, ಆಗ ಎಲ್ಲವೂ ಕೂಡ ಸರಿಯಾಗುತ್ತೆ. ಎಷ್ಟು ಓದಿದ್ದಾರೆ ಎಂಬುದು ಬಗ್ಗೆ ಕೆಟ್ಟ ಕುತೂಹಲ ಬೇಡ. ನಿಮ್ಮ ತಯಾರಿಯ ಬಗ್ಗೆ ನಿಮಗೆ ನಂಬಿಕೆ ಇರಲಿ. ಇನ್ನೊಬ್ಬರ ಬಗ್ಗೆ ನೀವು ಥಿಂಕ್ ಮಾಡಲಿಕ್ಕೆ ಹೋಗಬೇಡಿ. ಇನ್ನೊಬ್ಬರು ಎಷ್ಟು ಓದಿದ್ದಾರೆ, ಎಷ್ಟು ಪುಸ್ತಕಗಳನ್ನು ತಿಳ್ಕೊಂಡಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನಿಮ್ಮ ಬಗ್ಗೆ ನಿಮಗೆ ನಂಬಿಕೆ ಇರಲಿ, ನಿಮ್ಮ ನಾಲೆಜ್ ಬಗ್ಗೆ ನಿಮಗೆ ಗೌರವ ಇರಲಿ. ಆಗ ನಿಮ್ಮ ಪರೀಕ್ಷೆಯಲ್ಲಿ ಸಂಪೂರ್ಣವಾಗಿ ಅಂಕಗಳನ್ನು ತೆಗೆದುಕೊಳ್ತೀರಾ. ಇದು ಇಂಪಾರ್ಟೆಂಟ್ ಟಿಪ್ಸ್. ನೆಕ್ಸ್ಟ್ ಟಿಪ್ಸ್ ನೋಡೋಣ ಬನ್ನಿ. ಪರೀಕ್ಷಾ ಕೇಂದ್ರ ತಲುಪಿದ ನಂತರ ನಿಮ್ಮ ನೋಂದಣಿ ಸಂಖ್ಯೆಯು ಯಾವ ಕೊಠಡಿಯಲ್ಲಿದೆ ಎಂಬುದನ್ನು ನೀವು ಖಾತ್ರಿಪಡಿಸಿಕೊಳ್ಬೇಕು. ಪರೀಕ್ಷಾ ಕೇಂದ್ರದವರು ನೀಡುವಂತಹ ಸೂಚನೆಗಳನ್ನು ನೀವು ಆಲಿಸಿ ಕೊಠಡಿ ಪ್ರವೇಶ ಮಾಡಬೇಕು. ನೆಕ್ಸ್ಟ್ ನೋಡೋಣ ಬನ್ನಿ. ಇಲ್ಲಿ ಮುಖ್ಯವಾಗಿ ಪತ್ರಿಕೆ, ಕ್ವಶನ್ ಪತ್ರಿಕೆ ಅಂದರೆ ಪ್ರಶ್ನೆ ಪತ್ರಿಕೆ ನೀಡಿದ ನಂತರ, ಇದು ನೆಕ್ಸ್ಟ್ ಟಿಪ್ಸ್ ಇದು. ಪ್ರಶ್ನೆ ಪತ್ರಿಕೆ ನೀಡಿದ ನಂತರ ಎಲ್ಲ ಪ್ರಶ್ನೆಗಳನ್ನು ಒಮ್ಮೆ ನಿಧಾನವಾಗಿ ಓದ್ಕೊಳ್ಬೇಕು ನೀವು. ಮೇನ್ ಇಂಪಾರ್ಟೆಂಟ್ ಇದು ಮೋಸ್ಟ್ ಇಂಪಾರ್ಟೆಂಟ್ ಟಿಪ್ಸ್. ನಿಮಗೆ ಉತ್ತರ ಗೊತ್ತಿರುವಂತಹ ಮುಖ್ಯ ಪ್ರಶ್ನೆ ಸಂಖ್ಯೆ, ಉಪ ಪ್ರಶ್ನೆ ಸಂಖ್ಯೆಯನ್ನು ಕ್ರಮವಾಗಿ ಬರೆದು ನಿಧಾನವಾಗಿ ಉತ್ತರ ಮಾಡಬೇಕು. ಮುಖ್ಯಾಂಶಗಳಿಗೆ ಅಡಿಗೆರೆ ಎಳೆಯುವುದನ್ನು ನೀವು ಮರಿಬೇಡ್ದು.
ನೆಕ್ಸ್ಟು, ಪರೀಕ್ಷೆ ಬರೆಯುವಾಗ ಕೆಲವು ಪ್ರಶ್ನೆಗಳಿಗೆ ಉತ್ತರ ತಕ್ಷಣ ತೋಚದಿದ್ದಲ್ಲಿ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ ಕೊನೆಯಲ್ಲಿ ಬಿಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಅಂದರೆ ಮೊಟ್ಟ ಮೊದಲು ಮೊದಲ ಪೇಜ್ ಮತ್ತು ಸೆಕೆಂಡ್ ಪೇಜಲ್ಲೇ ತಪ್ಪಾದಂತಹ ಪ್ರಶ್ನೆಗಳಿಗೆ ಆನ್ಸರ್ ಮಾಡಲಿಕ್ಕೆ ಹೋಗಬೇಡ್ರಿ. ನಿಮಗೆ ಪರ್ಫೆಕ್ಟ್ ಬರುವಂತಹ ಉತ್ತರಗಳನ್ನು ನೀವು ಫಸ್ಟ್ ಆ್ಯಂಡ್ ಸೆಕೆಂಡ್ ಪೇಜಲ್ಲಿ ಬರೆದುಕೊಳ್ಳ್ರಿ. ನಿಮಗೆ ಯಾವುದು ಬರುವುದಿಲ್ಲ ನೋಡಿ, ಅಂತಹ ಪ್ರಶ್ನೆಗಳನ್ನು ಕೊನೆಯ ಒಂದು ಅವಧಿಯಲ್ಲಿ ನೀವು ಬರೆದುಕೊಳ್ಬೇಕಾಗತ್ತೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಟಿಪ್ಸ್. ನೆಕ್ಸ್ಟ್, ಪರೀಕ್ಷೆಯ ಕೊನೆಯಲ್ಲಿ ಏನು ಮಾಡಬೇಕು ಅಂದರೆ ಉತ್ತರ ಪತ್ರಿಕೆಯನ್ನೊಮ್ಮೆ ಕಣ್ಣಾಡಿಸ್ಬೇಕು. ಟ್ಯಾಗ್ ಕಟ್ಟಿ ಸಮಯ ಉಳಿದರೆ ಗೊಂದಲವಿದ್ದ ಪ್ರಶ್ನೆಗಳಿಗೆ ಉತ್ತರಿಸುವಂತಹ ಪ್ರಯತ್ನ ಮಾಡಬೇಕು ನೀವು. ಒಂದು ವೇಳೆ ಟ್ಯಾಗ್ ಕಟ್ಟಿದ ಮೇಲೆ ಉತ್ತರ ಪತ್ರಿಕೆಯನ್ನೊಮ್ಮೆ ಇನ್ನೊಮ್ಮೆ ಕಣ್ಣಾಡಿಸಿದ ನಂತರ ಅಲ್ಲಿ ಏನಾದರೂ ಗೊಂದಲವಿದ್ದ ಪ್ರಶ್ನೆಗಳಿಗೆ ಉತ್ತರಿಸುವಂತಹ ಪ್ರಯತ್ನ ಮಾಡಬೇಕು. ಇಲ್ಲಿ ಅಂತಿಮವಾಗಿ ಕೊಠಡಿ ಮೇಲ್ವಿಚಾರಕರಿಗೆ ನೀಡಬೇಕು, ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್, ಪರೀಕ್ಷಾ ಕೊಠಡಿಯಿಂದ ಹೊರಬಂದ ನಂತರ ಕೆಲವೊಂದು ವಿದ್ಯಾರ್ಥಿಗಳು ಋಣಾತ್ಮಕವಾಗಿ ಥಿಂಕ್ ಮಾಡ್ತಾರೆ. ತಮ್ಮ ಫ್ರೆಂಡ್ಸ್ ಹತ್ತಿರ ಹೋಗಿ ನಿಂದು ಹೇಗಾಯಿತು, ನಿಂದು ಹೇಗಾಯಿತು ಪರೀಕ್ಷೆ ಅಂತ ಕೇಳ್ತಾರೆ. ತಮ್ಮದು ಏನಾದರೂ ಅವ್ರಿಗಿಂತ ಕಡಿಮೆ ಆಗಿದ್ದರೆ, ಸರಿಯಾಗಿ ರೀತಿಯಲ್ಲಿ ಆಗದೇ ಇದ್ದರೆ ನೀವು ಟೆನ್ಷನ್ ಮಾಡಿಕೊಂಡು ಮುಂದಿನ ಪರೀಕ್ಷೆಗೆ ತಯಾರಿ ನಡೆಸೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಸ್ನೇಹಿತರೊಂದಿಗೆ ಹೆಚ್ಚು ಚರ್ಚಿಸದೆ, ಹೆಚ್ಚು ಮಾತನಾಡದೆ ಚೆನ್ನಾಗಿ ಉತ್ತರಿಸುವುದಾಗಿ ಉತ್ತರ ನೀಡಿ. ಏಕೆಂದರೆ ಋಣಾತ್ಮಕ ಹಿಮ್ಮಾಹಿತಿಗಳು ಯಾವತ್ತಿಗೂ ನಿಮ್ಮ ಮೈಂಡದಲ್ಲಿ ಬರಬಾರ್ದು, ಮುಂದಿನ ಪತ್ರಿಕೆಯ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಹಾಗಾಗಿ ಯಾವುದೇ ರೀತಿ ಟೆನ್ಷನ್ ಮಾಡದೆ ಮುಂದಿನ ಪರೀಕ್ಷೆಗೆ ತಯಾರಿ ನಡೆಸಿ. ಇನ್ನೊಂದು, ಒಂದಿಷ್ಟು ಪ್ರಶ್ನೆಗಳಿಗೆ ನೀವು ಅಂದುಕೊಂಡಂತೆ ಉತ್ತರಿಸದಿದ್ದಾಗ ಪರಿತಪಿಸದೆ ಮುಂದಿನ ಪತ್ರಿಕೆಗೆ ಫೋಕಸ್ ಮಾಡಿ ನೀವು ಸರಿಯಾಗಿ ಓದ್ಬಿಟ್ರೆ ನೀವು ಕರ್ನಾಟಕದಲ್ಲಿ ಟಾಪರ್ ಬರಲಿಕ್ಕೆ ಯಾವುದೇ ಅನುಮಾನ ಇರುವುದಿಲ್ಲ. ನಿಮ್ಮ ಸ್ಕೂಲ್ಗಳಿಗೂ ಕೂಡ ಟಾಪರ್ ಬರ್ಬೋದು. ನಿಮ್ಮ ಪ್ರತಿ ವಿದ್ಯಾರ್ಥಿಗಳು ಪೋಷಕರಾಗಿದ್ದರೆ ನಿಮ್ಮ ಮಕ್ಕಳಿಗೆ ಈ ವಿಡಿಯೋ ಸೆಂಡ್ ಮಾಡಿ, ಫ್ರೆಂಡ್ಸ್ ಆಗಿದ್ದರೆ ನಿಮ್ಮ ಫ್ರೆಂಡ್ಸಿಗೆ ಸೆಂಡ್ ಮಾಡಿ, 9th 8th 5th 6th ಆಗಿದ್ದರೆ ನಿಮ್ಮ 10th ಬ್ರೋಗಳಿಗೆ ಸೆಂಡ್ ಮಾಡಿ, ಎಲ್ಲರಿಗೂ ಕೂಡ ಸೆಂಡ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you, all the best.